बहुत बढ़ा ना तो निम्नलिखित निमा लेफ्ट का पागी ಎಷ್ಟಾಗುತ್ತೆ ಒಂದು ಎಕ್ಸ್ಟೆಂಡ್ ಇರುತ್ತೆ ಒಂದು ಫ್ಲೆಕ್ಸ್ ಆಗುತ್ತೆ ಮತ್ತೆ ಪೊಸಿಷನ್ ಬನ್ನಿ ದೆನ್ ಇವರು ರೈಟ್ ಸೈಡ್ ಇನ್ನೊಂದು ಎರಡು ಸಲ ಮಾಡಿಬಿಡಿ ಎಷ್ಟಾಗುತ್ತೆ ಮಾಡಿ ಆಸ್ಪತ್ರೆಗಂತೂ ಹೋಗೋದು ಬೇಕಾಗಲ್ಲ ನಾವು ಇವತ್ತು ನಾನಾಗಿರ್ಬೋದು ನಮ್ಮ ಸಹೋದರ ನ್ಯಾಯಾಧೀಶರು ಸಚಿನ್ ಸಾಯರ್ ಆಗಿರ್ಬೋದು ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಸ್ವಾಮಿ ಆಗಿರ್ಬೋದು ಎಲ್ಲ ಪದಾಧಿಕಾರಿಗಳು ವಕೀಲರು ನಮ್ಮ ಶಿರಸ್ಥರು ಎಲ್ಲ ಸಿಬ್ಬಂದಿ ಮಿತ್ರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಉತ್ಸುಕತೆಯಿಂದ ಭಾಗ ಭಾಗವಹಿಸಿದ್ದೀವಿ ನಾನು ಕಂಡಂತಹ ಒಂದು ವಿಷಯ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ನ್ಯಾಯಾಧೀಶರು ವಕೀಲರು ನಮ್ಮ ಸಿಬ್ಬಂದಿ ಮಿತ್ರರು ನಾವೆಲ್ಲರೂ ಕೂಡ ಬೇರೆಯವರ ಪ್ರಕರಣಗಳನ್ನು ನಮ್ಮ ಪ್ರಕರಣಗಳ ರೀತಿ ನಾವು ಪ್ರತಿನಿತ್ಯ ನ್ಯಾಯಾಲಯಗಳಲ್ಲಿ ಕೆಲಸ ಮಾಡ್ತೀವಿ ನಮ್ಗೆ ಗೊತ್ತಾಗದ ಹಾಗೆ ನಾವು ಬೆಳೆ ಬೆಳಗ್ಗೆ ಬಹಳ ಈಗಾಗಲೇ ಹೇಳಿದ್ರು ನಿಯಮ ಅಂತ ಬಹಳ ಸ್ವಚ್ಛತೆಯಿಂದ ಖುಷಿ ಖುಷಿಯಾಗಿ ಹೊರತುಕೊಳ್ತೀವಿ ನಮ್ಗೆ ಒಂದಲ್ಲ ಒಂದು ರೀತಿ ಇಲ್ಲಿ ಒತ್ತಡ ಶುರು ಆಗ್ತದೆ ಆ ಒತ್ತಡವನ್ನು ನಿಭಾಯಿಸಬೇಕಾದ್ರೆ ಸರಿಯಾದ ಧಾರ ದಾ ಏನೋ ಮಾರ್ಗ ಯಾವುದು ಅಂತ ಹೇಳಿದ್ರೆ ಅದು ಯೋಗನೇ ಯೋಗ ಅಂದರೆ ಬೇಕು ಕೇವಲ ನಾವು ನಮ್ಮ ಮೈ ಕೈಯನ್ನು ಬೆಂಡ್ ಮಾಡಿ ಮೈ ಕೈನ ಏನಾದರೂ ನಾವು ಆ ರೀತಿ ಆಸನಗಳಿಗೆ ಮಾತ್ರ ಸೀಮಿತ ಆಗಲ್ಲ ಬಹಳ ಚೆನ್ನಾಗಿ ಹೇಳಿದರು ಅಷ್ಟಮರಗಳು ಅಂತ ಯಮದಿಂದ ಹಿಡಿದು ಸಮಾಧಿಯವರೆಗೆ ಹೇಗೆ ನಾವು ಇರಬೇಕು ಅನ್ನೋದು ಬಹಳ ಅದ್ಭುತವಾದಂತಹ ಮಾತನ್ನು ಹೇಳಿದ್ದಾರೆ ನಮಗಾದರೂ ಕೂಡ ನಾನಾದರೂ ಭಾವಿಸೋದು ನಾವು ಪ್ರತಿನಿತ್ಯ ನಾನು ಕಡಿಮೆ ಅಂದರೂ ಕೂಡ ವಾರಕ್ಕೆ ಒಂದು ಐದರಿಂದ ಆರು ದಿನ ಯೋಗ ಅಂತೂ ಮಾಡೇ ಮಾಡ್ತೀನಿ ಪ್ರತಿನಿತ್ಯ ಅದು ಇಲ್ಲ ಅಂತ ಹೇಳಿದ್ರೆ ನಾವು ನ್ಯಾಯಾಲಯದಲ್ಲಿ ಇಡೀ ದಿನ ಅಂತ ಕಷ್ಟ ಈ ಡಿಸೀಸ್ ಬಂದೇ ಬರುತ್ತೆ ಬಹಳ ಬಾ ಬೇಸರ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಮೂವತ್ತು ವರ್ಷ ದಾಟೋ ದಾಟಿದ ತಕ್ಷಣ ನೂರಾರು ಮೊದಲಿತ್ತು ಮೂವತ್ತು ವರ್ಷ ಎಪ್ಪತ್ತು ವರ್ಷ ಅದು ಏಜ್ ಫ್ಯಾಕ್ಟರ್ ಅಂತ ಇತ್ತು ಬಟ್ ಇವತ್ತು ನಮ್ಮ ಆರೋಗ್ಯವನ್ನು ನಾವೇ ಕಳ್ಕೊಳ್ತಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿ ನಾವು ಸರಿಯಾದಿ ನಮ್ಮ ಜೀವನವನ್ನು ನಡೆಸ್ತಿರೋದು ನಾವು ಅದು ಭಾಳ ಚೆನ್ನಾಗಿ ಹೇಳಿದ್ವಿ ನಾವು ಫಸ್ಟ್ ನಾವು ಅಹಂಕಾರವನ್ನು ಸೇಜಿಸ್ಬೇಕು ಎಲ್ಲ ಸಂತೋಷದಿಂದ ಎಲ್ಲ ದೇವರು ಕೊಟ್ಟಂತಹ ಜೀವನವನ್ನು ನಾವೇನಾದರೂ ಸರಿಯಾದ ರೀತಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಒಂದು ಪುರುಷತ್ವ ಮನುಷ್ಯತ್ವ ಮತ್ತು ದೈವತ್ವ ನಾವು ಮನುಷ್ಯ ಮಧ್ಯದಲ್ಲಿ ಇದ್ದೀವಿ ಸ್ವಲ್ಪ ಕೆಳಗಡೆ ಹೋದರೆ ಪಶುತ್ವ ಸ್ವಲ್ಪ ಮೇಲೆ ಹೋಗ್ತೀನಿ ಅಂದರೆ ದೈವತ್ವ ನಾವು ನಾವೇ ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗಿರತ್ತೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನಮ್ಮ ಜೀವನ ಮಾರ್ಗ ನಾವು ಹೇಗೆ ಸಾಕ್ತೀವಿ ನಾವು ಯಾವತ್ತು ಹೇಳ್ತೀವಿ ನಾವು ಮಾದರಿಯಾಗಿ ಬದುಕಬೇಕು ಅಂತ ಮಾದರಿಯಾಗಿ ಬದುಕಬೇಕಾದ್ರೆ ನಮ್ಮ ಜೀವನವು ಕೂಡ ಹಾಗೆ ಇರಬೇಕು ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ನಾವು ಕೂಡ ಯಾವುದೋ ಒಂದು ವ್ಯಕ್ತಿಯಾಗಿ ಹುಟ್ಟಿ ವ್ಯಕ್ತಿಯಾಗಿ ಬೆಳೆದು ವ್ಯಕ್ತಿಯಾಗಿ ಮರಣ ಹೊಂತೀವಿ ಅಷ್ಟೇ ಆದರೆ ನಮ್ಮ ಹೆಜ್ಜೆ ಗುರುತುಗಳು ಏನಂತ ಹೇಳಿದ್ರೆ ಏನೂ ಇರಲ್ಲ ಇವತ್ತೆಲ್ಲ ಈಗಾಗಲೇ ಭಾಳ ಅದ್ಭುತವಾಗಿ ಹೇಳಿದ್ರು ಒಂದು ಕಟ್ಟಡ ಇದೆ ಅಂತ ಹೇಳಿದರೆ ಬೇಸ್ಮೆಂಟ್ ಹೇಗೋ ಮಹಾನ್ ಭಾವರು ನಮಗೆ ಒಳ್ಳೆ ದಾರಿಯನ್ನು ಹಾಕೊಟ್ಟಿದ್ದಾರೆ ಆ ದಾರಿಯಲ್ಲಿ ಸಾಗಬೇಕು ನಾವು ಅಷ್ಟೇ ಆ ದಾರ ದಾರಿಯಲ್ಲಿ ಇವತ್ತು ನೋಡಿ ಭಾರತ ದೇಶದ ನಮ್ಮ ದೇಶದಲ್ಲಿ ಹುಟ್ಟಿರುವಂಥ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಡೇ ಆಗಿ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಭಾರತಕ್ಕೆ ನಿಜವಾದ ಒಂದು ಹೆಗ್ಗಳಿಕೆ ಇದೆ ಹಾಗಾಗಿ ನಮ್ಮಲ್ಲಿ ಒಳ್ಳೆ ಸಂಸ್ಕೃತಿ ಒಳ್ಳೆಯ ಆಚಾರ ವಿಚಾರ ಇದೆ ಅದನ್ನು ನಾವೆಲ್ಲರೂ ಕೂಡ ಮುಂದುವರಿಸಿಕೊಂಡು ಸಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ನ್ಯಾಯಾಲಯದ ವತಿಯಿಂದ ವಕೀಲರ ಸಂಘ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಮಿತ್ರರ ವತಿಯಿಂದ ಇವತ್ತು ಡಾಕ್ಟರ್ ಮತ್ತು ಅವರು ಸಂಘಡಿಗರು ಬಹಳ ಅದ್ಭುತವಾಗಿ ನಮ್ಮ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ ನನ್ನ ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ ಯಾವ ಈ ಒಂದು ದಿನ ಇವತ್ತಿಗೆ ಸೀಮಿತ ಆಗೋದು ಬೇಡ ಮತ್ತು ಎಂದಿನ ಎಂದಿನಂತೆ ನಾವು ಮುನ್ನೂರ ಅರವತ್ತು ನಾಲ್ಕು ದಿನ ಮಾತ್ರ ನಮ್ಮ ಯಾಸ್ ಯೂಜಲ್ ಆಗುತ್ತೆ ಅಟ್ಲೀಸ್ಟ್ ಏನೋ ನಾನು ಪ್ರತಿಸಲೂ ಹೇಳ್ತಿರ್ತೀನಿ ಯಾವುದೇ ಕಾರ್ಯಕ್ರಮ ಅಂದರೆ ದಯವಿಟ್ಟು ನಮ್ಮ ನಾವು ಯಾರಿಗೂ ನಾವು ಏನು ಮಾಡೋಕ್ಕೋಗಲ್ಲ ನಮ್ಮ ದೇಹಕ್ಕೆ ಸ್ವಲ್ಪ ನಮ್ಮ ದೇಹ ನಮ್ಮ ಮಾತನ್ನು ರೀತಿ ನಾವು ನಿಟ್ಕೊಳ್ಬೇಕು ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ವಾಕಾದರೂ ಮಾಡಿ ಇಲ್ಲ ಯಾವ ವ್ಯಾಯಾಮ ಮಾಡಿ ಇಲ್ಲ ಯೋಗ ಮಾಡಿ ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಅಂತ ಹೇಳಿದ್ರೆ ಹೆಲ್ತ್ ಇಸ್ ವೆಲ್ತ್ ಅಂತ ಎಲ್ಲ ಗೊತ್ತಿದೆ ಹೆಲ್ತ್ ಹೋದರೆ ಎವ್ರಿಥಿಂಗ್ ಹೋಯ್ತು ಅಂತ ಅದು ಆಗಬಾರ್ದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ವೈದ್ಯರು ಮತ್ತು ಅವರ ತಂಡಕ್ಕೆ ತಲೆ ಕೆಳಗಿರುತ್ತದೆ ಅವನಿಗೆ ಆರೋಗ್ಯನೂ ಸಿಗ್ತದೆ ಮತ್ತು ಆಯುಷ್ಯೂ ಇರ್ತದೆ ಆಯಿತಾ ಮನಃಶಾಂತಿನೂ ಬರ್ತದೆ <laughs> <laughs> okay. Okay. ಸೊ ನೀವೆಲ್ಲರೂ ನಿಮ್ಮ ಲೆಫ್ಟ್ಗೆ ಬಾಗಿ ಎಷ್ಟಾಗುತ್ತೆ ಒಂದು ಎಕ್ಸ್ಟೆಂಡ್ ಇರುತ್ತೆ ಒಂದು ಫ್ಲೆಕ್ಸ್ ಆಗುತ್ತೆ ಮತ್ತೆ ಪೊಲೀಷನ್ ಬನ್ನಿ ಧನ್ ರೈಟ್ ಐತ್ ಸರ್ ಎರಡು ಸಲ ಮಾಡ್ತೀನಿ त्यो मरी अनि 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 अनि